ಹಲೋ ಎವ್ರಿವನ್, ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಉಪ್ಮಾ ಮಾಡ್ಕೋತಾ ಇದ್ದೀನಿ. ಉಪ್ಮಾ ಅಂತೂ ನನ್ನ ಫೇವ್ರೆಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಇನ್ನು ನನ್ನ ಡೈಲಿ ರೊಟೀನ ಮುಗಿಸಿ ನಾನಿಲ್ಲಿ ಬ್ಯಾಗ್ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ನಾನು ಹೋಗ್ತಿರೋದು ಅಮ್ಮ ಮನೆಗೆ, ಅಂದರೆ ಬೆಂಗಳೂರಿಗೆ. ತಿಂಗ್ಳಿಗೊಂದ್ಸತಿ ಹೋದರೂ ಅದೇ ಖುಷಿ, ಅದೇ ಸಂತೋಷ ಇರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಅಲ್ವಾ? ಇನ್ನು ಈ ಸತಿ ಅಂತೂ ಏನೋ ಒಂಥರ ಹೊಸ ಎಕ್ಸೈಟ್ಮೆಂಟ್ ಅಂತಲೇ ಹೇಳ್ಬೋದು. ಅದು ಯಾಕೆ ಅಂದರೆ ನಾನು ಮಿಂಟು ಫಾರ್ the first time ಇಬ್ಬರೇ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಖುಷಿನೂ ಆ್ಯಂಡ್ the same time ಭಯನೂ ಹೌದು. ಅವನ್ನ ನಾನೊಬ್ಬಳೇ ಮ್ಯಾನೇಜ್ ಮಾಡೋಕ್ಕೆ ಆಗುತ್ತಾ ಅನ್ನೋ ಸಾವಿರ ಕ್ವೆಶನ್ಸ್ ತಲೆಯಲ್ಲಿ ಓಡ್ತಿತ್ತು. ಬಟ್ ಹೇಗೋ ಆರಾಮಾಗಿ ರೀಚ್ ಆದ್ವಿ. ಇನ್ನು ನನ್ನ ಕರ್ಕೊಂಡೋಗೋದಕ್ಕೆ ಅಮ್ಮ ರೈಲ್ವೆ ಸ್ಟೇಷನ್ಗೆ ಬಂದಿದ್ರು. ನಾವು ಇಲ್ಲಿಂದ ಮೆಟ್ರೋದಲ್ಲಿ ಹೊರಟ್ವಿ. ಇನ್ನು ಇವರಿಬ್ರದಂತೂ ಮೆಟ್ರೋ ಇಳಿಯೋವರೆಗೂ ಮಾತೇ ಮುಗ್ದಿರಲಿಲ್ಲ. ನಂಗಂತೂ ತುಂಬಾ ಟಯರ್ಡ್ ಹಾಗೂ ಎಷ್ಟೊತ್ತಿಗೆ ರೀಚ್ ಆಗ್ತೀವಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಇನ್ನೊಂದು 3-4 ಡೇಸ್ ನಾನು ಬ್ಯಾಂಗ್ಳೂರಲ್ಲೇ ಇರ್ತೀನಿ. ಇಲ್ಲಿಂದನೇ ನನ್ನ ಡೇ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.